Myself Nandini. I am studying in GFGC, BSc student. ಇವತ್ತು ನಾವು ಇಲ್ಲಿ ಮ್ಯೂಸಿಯಮ್ಗೆ ಬಂದಿದ್ದು ಭಾಳ ಚಲೋ ಅನ್ನಿಸ್ತು. ಇಲ್ಲಿ ನಾವು ಯಾವತ್ತೂ ನೋಡಿರಲಿಲ್ಲ ಈ ರೀತಿ ಪ್ರಾಣಿ ಪಕ್ಷಿ ಎಲ್ಲ ಸಂಗ್ರಹ ಮಾಡ್ಯಾರ ಅಂತಂದು. ಭಾಳ ಚಲೋ ಅನುಭವ ಅನ್ನಿಸ್ತು. ಇಲ್ಲಿ ಹಿಂಗೆ ಮಕ್ಕಳು ಹೆಂಗೆ ತಾಯಿಯ ಗರ್ಭದಲ್ಲಿ ಹೆಂಗಿರ್ತವು ನೋಡಿರೋಕ್ಕಾಗಲ್ಲ. ಯಾಕಂದ್ರೆ 9 ತಿಂಗಳಾಗಿಂದ ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತೀವಿ ನಾವು. ಇಲ್ಲಿ ಸಣ್ಣ 2 ತಿಂಗಳಿದ್ದಾಗ, 3 ತಿಂಗಳಿದ್ದಾಗ ಹೆಂಗಿರ್ತವು, ಆಮೇಲೆ ಇಲ್ಲಿ ಎಲ್ಲ ಹಾವು ಹೆಂಗಿರ್ತವು, ದೊಡ್ಡ ದೊಡ್ಡ ಹಾವೆಲ್ಲ ನೋಡಿರೋಕೆ ಸಾಧ್ಯನೇ ಇಲ್ಲ ನಾವು. ಇಲ್ಲಿ ಹೆಂಗೆ ಸಂಗ್ರಹ ಮಾಡೋದು ಭಾಳ ಚಲೋ ಅನ್ನಿಸ್ತು ನಮ್ಗೆ. ಮತ್ತು ಕಪ್ಪೆಗಳು, ಆಮೇಲೆ ಮುತ್ತು ಅವೆಲ್ಲ ಹೆಂಗೆ ಇದು ಆಗ್ತವು, ನಮಗೆಲ್ಲ ಭಾಳ ಚಂದ ಸರ್ ಎಕ್ಸ್ಪ್ಲೇನ್ ಮಾಡಿದ್ರು. ಆಮೇಲೆ ನೋಡ್ಬೇಕಂದ್ರೆ ಇದು ಹೆಣ್ಣು ನವಿಲು ಹೆಂಗಿರ್ತವು, ಎದಕ್ಕೆ ಗರಿ ಹೆಂಗೆ ಯಾವ ಕಲರ್ ಇರ್ತವು, ಅದನ್ನೆಲ್ಲ ಸರ್ ಭಾಳ ಚಂದ ಎಕ್ಸ್ಪ್ಲೇನ್ ಮಾಡಿದ್ರು. ಇನ್ನು ಮುಂದೆ ಹೇಳ್ಬೇಕಂತಂದ್ರೆ ಅಲ್ಲಿ ಅವು ಜಿರಾಫ್, ಸಾರಿ, ಜಿಂಕೆ ಮತ್ತು ಕೋಳಿ ಅವೆಲ್ಲ ಹೆಂಗಿರ್ತವು, ಯಾವ ವಿಮೆನ್ ಹೆಂಗಿರ್ತವು, ಆಮೇಲೆ ಬುರುಡೆಗಳನ್ನು ಸಂಗ್ರಹ ಮಾಡ್ಯಾರ. ನಾವು ನೋಡಿರಕ್ಕೆ ಚಾನ್ಸೇ ಇಲ್ಲ. ತಲೆ ನೋಡಿರ್ಬೋದು, ಬಟ್ ತಲೆ ಬುರುಡೆ ನೋಡಿರಕ್ಕೆ ಚಾನ್ಸೇ ಇಲ್ಲ. ಮತ್ತು ಅಲ್ಲೇ ಹೆಂಗೆ ಫಾರ್ಮ್ ಆಗಿರ್ತವು ತಲೆ ಬುರುಡೆ ಒಳಗೆ, ಹೆಂಗೆ ಅಲ್ಲೇ ನರ್ವ್ ಸಿಸ್ಟಮ್ ಎಲ್ಲ ಹೆಂಗೈತಿ, ಅದನ್ನೆಲ್ಲ ಸರ್ ಎಕ್ಸ್ಪ್ಲೇನ್ ಮಾಡಿದ್ರು. ಭಾಳ ಚಲೋ ಅನ್ನಿಸ್ತು ನಮ್ಗೆ.
Myself Nayana. I am studying in PUC, Karnataka Science College. ನಾವು ಇವತ್ತು ಝುವಾಲಜಿ ಮ್ಯೂಸಿಯಮಿಗೆ ಬಂದಿದ್ವಿ. ಎಲ್ಲ ಎಲ್ಲ ಟೈಪ್ಸ್ ಆಫ್ ಆ್ಯನಿಮಲ್ಸ್ನ ಇವರು ಇಲ್ಲಿ ಪ್ರಿಸರ್ವ್ ಮಾಡಿದಾರ. ಅಂದ್ರೆ ಸಿ ಒಳಗೆ ಪ್ರೆಸೆಂಟ್ ಇರುವಂಥ ಆ್ಯನಿಮಲ್ಸ್ ಆಗಿರ್ಬೋದು, ಆಮೇಲೆ ಟೆರೆಸ್ಟ್ರಿಯಲ್ ಆಗಿರ್ಬೋದು, ಎಲ್ಲ ಕೈಂಡ್ಸ್ ಅದಾವೆ. ಫಾರೆಸ್ಟ್ ಒಳಗಿರುವಂಥ ಒಂದು ಕ್ಯಾಟ್ಸ್ಲಿಂತ ಹಿಡಿದು ಫಾರೆಸ್ಟ್ ಹೆನ್ ಅಂದ್ರೆ ಕಾಡು ಕೋಳಿಗಳು, ಕಾಡು ಹುಂಜ, ಎಲ್ಲ ನವಿಲು, ಹದ್ದು ಮತ್ತು ಎಲ್ಲ ಥರದ ಮೀನುಗಳಾಗಿರ್ಬೋದು, ಆಕ್ಟೋಪಸ್, ಲೀಚ್, ಅದ್ರ ಬಗ್ಗೆ ಅದ್ರದ್ದು ಹಾರ್ಟ್ಸ್ ಎಷ್ಟಿರ್ತಾವೆ, ಬ್ರೈನ್, ಅದ್ರ ಫಂಕ್ಷನ್ ಏನು, ಮತ್ತು ಒಂದಿಷ್ಟು ಸ್ಪೆಷಲ್ ಕ್ಯಾರೆಕ್ಟರ್ ಇರುವಂಥ ಆರ್ಗ್ಯಾನಿಸಮ್ಸ್ನ ಇವ್ರು ಪ್ರಿಸರ್ವ್ ಮಾಡಿದ್ದಾರೆ. ಅದು ಭಾಳ ಯೂಸ್ ಆಗ್ತದೆ ನಮ್ಮ ಸ್ಟೂಡೆಂಟ್ಸಿಗೆಲ್ಲ. ನಾವು ನಾರ್ಮಲ್ ಆಗಿ ಎಲ್ಲ ತಿಳ್ಕೊಂಡಿರ್ತೀವಿ, ಬಟ್ ಇವ್ರು ಸೈಂಟಿಫಿಕ್ ಆಗಿ ಯಾಕೆ ಹೀಗೆ ಇರ್ತದೆ ಮತ್ತು ಅದರಿಂದ ನಾವು ಏನೇನು ಮೂಢನಂಬಿಕೆಗಳನ್ನ ಬೆಳೆಸ್ಕೊತೀವಿ, ಅದ್ರ ಬಗ್ಗೆನೂ ನಮ್ಗೆ ಭಾಳ ನಾಲೆಜ್ ಕೊಟ್ರು. ನವೀನ್ ಪ್ಯಾಟಿಮನಿ ಸರ್ ಎಲ್ಲನೂ ನಮ್ಗೆ ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದಾರೆ. ಮತ್ತು ಅಂದ್ರೆ ಎಲ್ಲ ಥರದ ಪಕ್ಷಿ ಮತ್ತು ಪ್ರಾಣಿಗಳನ್ನು ಇಲ್ಲಿ ಪ್ರಿಸರ್ವ್ ಮಾಡಿದಾರೆ. ಮತ್ತು ಬರ್ಡ್ ಮ್ಯಾನ್ ಕೂಡ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗಿದ್ದಾರಂತ. ಆ ಮ್ಯೂಸಿಯಮ್ನ ನಾವು ನೋಡಿದ್ದೀವಿ ಅನ್ನೋದು ಭಾಳ ಖುಷಿ. ನಾನು ಇಲ್ಲಿ ಎರಡನೇ ಸರಿ ಬರ್ತಿರೋದು, ಬಟ್ ಪ್ರತಿ ಸರಿನೂ ಬಂದಾಗ ನಂಗೆ ಒಂಥರ ಹೊಸ ನಾಲೆಜ್ ಬಂದಂಗೆ ಅನಿಸ್ತೈತಿ. So thank you sir.